ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ನಮ್ಮ ಪ್ರೀತಿಯ ಶಿವಲಿಂಗೇಗೌಡರು. ಇವಾಗ ಡೈರೆಕ್ಟ್ ಮ್ಯಾಟ್ರಿಕ್ ಬಂದ್ಬಿಡೋಣ. ಏನ್ ಆಗ್ತಾ ಇದೆ ಗೌಡ್ರೆ ನಮ್ಮ ಕರ್ನಾಟಕದಲ್ಲಿ? ಏನ್ ಆಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ. ಅದು ಒಂಥರ ಅಸಹ್ಯಕರ ಅನಿಸ್ತಾ ಐತೆ.
ಹ್ಮ್
ಅವನ್ ಯಾವನು ನೋಡಿದ್ರೆ ತಗಡು ನನ್ ಮಗ, ಕನ್ನಡ ಏನು ಮೂಲ ಭಾಷೆ ಅಲ್ಲ, ತಮಿಳ್ನಿಂದ ಕನ್ನಡ ಹುಟ್ಟಿದ್ದು ಅಂತ ಹೇಳ್ತಾನೆ.
ಹ್ಮ್
ಇನ್ನೊಬ್ಬ ಈಗ ಇವನ್ ಯಾರು, ಇವನ್ ಮಳೆ ಸೋನು ನಿಗಮನವನು ನಮ್ ಕರ್ನಾಟಕನ ಕನ್ನಡದವ್ರನ್ನ ಪಹಲ್ಗಾಮ್ ದಾಳಿಗೆ ಹೋಲಿಸ್ತಾನೆ.
ಹ್ಮ್
ಈಗ ಇವನೊಬ್ಬ ಇವನ್ ಥರ್ಡ್ ಕ್ಲಾಸ್ ನನ್ ಮಗ, ಇವನು ನಮ್ ಫ್ರೆಂಡು ಅಂತ ಹೇಳ್ಕೊಳಕ್ಕೆ ಅಸಹ್ಯ ಅನ್ಸುತ್ತೆ. ಮನು ಮಡೆನೂರ್ ಮನು ನೋಡಿದ್ರೆ ಪಾಪ ನಿರ್ಮಾಪಕರ ಕತೆ ಏನಾಗಿದೆ ಅನ್ನೋದ್ನ ಈಗ ಏನಾಗಿರುತ್ತೆ ಹೇಳ್ರಿ.
ಹ್ಮ್ ಹ್ಮ್
ಮಾಡ್ಕೊಳ್ಳೋದು ಬಡ್ಡಿ ಮಕ್ಳು ಮಾಡ್ಕೊಂತಾರ, ಮಾಡ್ಕೊಂಡ್ ಹಾಳಾಗ್ ಹೋಗ್ಬಿಡ್ಲಿ ಆಯ್ತಾ. ಒಬ್ಬ ನಿರ್ಮಾಪಕನ್ಗೆ ನಿರ್ದೇಶಕನ್ ಹೊಟ್ಟೆ ಮೇಲೆ ಹೊಡೆದಂಗಿದ್ದು.
ಹೌದೌದು
ಮತ್ತೆ ಅವನಿಗೆ ಸಿನಿಮಾಗಳು ಸಿಗ್ಬೇಕು ಅಂದ್ರೆ ಇಂಥ ನನ್ ಮಕ್ಳನ್ನೇ ಸೆಲೆಕ್ಟ್ ಮಾಡ್ತಾರೆ, ಇವ್ರಿಗೆ ಯಾರು ಸಿನಿಮಾ ಡೇಟ್ ಕೊಡೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ.
ಹೌದು.
ಆ ಹೆಣ್ಣಿನ ಕತೆ ಏನು, ಹೀರೋಯಿನ್ ಕತೆ ಪಾಪ. ಆ ಹೆಣ್ಣು ಎಷ್ಟು ಅದ್ಭುತವಾಗಿ ಪಾತ್ರ ಮಾಡಿದ್ದಾಳೆ ಸಿನಿಮಾದಲ್ಲಿ. ಎಲ್ಲರದು ಪಾತ್ರ ಅಂತ ತಗೊಳಕ್ ಹೋದ್ರೆ ಎಲ್ರದ್ದು ಚೆನ್ನಾಗೈತೆ ಬಿಡಿ, ಅದು ಬೇರೆ ವಿಷಯ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಆ ಒಂದು ಹುಡುಗಿಗೆ ಯಾರು ಚಾನ್ಸ್ ಕೊಡೋದಕ್ಕೆ ಈಗ ಹಿಂದೆ ಮುಂದೆ ನೋಡೋ ತರ ಆಗೋಗ್ಬಿಡುತ್ತೆ.
ಹೌದೌದು.
ಒಳ್ಳೆ ಸಿನಿಮಾ ಗೌಡ್ರೆ, ನಿರ್ಮಾಪಕ ತುಂಬಾ ಕಷ್ಟಪಟ್ಟು ನೀವು ಪ್ರಮೋಷನ್ ರೀತಿ ತಾವು ಕೂಡ ನೀವು ಕೂಡ ಬಂದಿದ್ದೀರಿ ಅಲ್ವಾ, ಯಾವ ಲೆವೆಲಿನ ಪ್ರಮೋಷನ್ಸ್ ಆಯ್ತು ಹೇಳ್ರಿ.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹ್ಮ್
ಹೆಜ್ಜೆ ಹೆಜ್ಜೆಗೂ ಪ್ರಮೋಷನ್ ಮಾಡಿಕ್ಬಿಟ್ರು ಪಾಪ ನಿರ್ಮಾಪಕ ದುಡ್ಡು ಸುರಿದಿದ್ದಾರೆ.
ಹ್ಮ್ ಹೌದೌದು.
ಏನೋ ಒಂದ್ ಕನ್ಸ್ ಕಟ್ಕೊಂಡ್ ಬಂದಿರ್ತಾರೆ ಸಿನಿಮಾ ರಂಗಕ್ಕೆ ಬರ್ಬೇಕು ಅಂತಂದ್ರೆ.
ಇಲ್ಲಿ ನೋಡಿ, ಈಗ ಸಿನಿಮಾಗೆ ಆಕ್ಚುಲಿ ಬಹಳ ದೊಡ್ಡ ಹೊಡೆತ ಅಂತ ಅಂದ್ರೆ ಇದು ಏನೋ ಅವನು ಏನೋ ಒಂದು ಆಡಿಯೋ ಅದು ಮಾತಾಡ್ಬಿಟ್ಟ, ಅವನೇನೋ ಮಾತಾಡ್ಬಿಟ್ಟ, ಬಟ್ ಅವನ್ ಯಾವನೋ ರೆಕಾರ್ಡ್ ಮಾಡ್ಕೊಂಡಿದ್ದವನು ಯಾರೋ, ಬಟ್ ಅವನೇ ಮಾತಾಡಿದಾನೋ ಅಥವಾ ಬೇರೆಯವ್ರು ಮಾತಾಡಿದಾರೋ ಅದು ಒಂದು ಕ್ಲಾರಿಟಿ ಇಲ್ಲ.
ಹ್ಮ್ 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 ಹಾ ಹೌದು. ಹ್ಮ್ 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 ಹ್ಮ್
ಆದ್ರೆ ಅದು ದೊಡ್ಡ ಮಟ್ಟದಲ್ಲಿ ಹೊಡೆತ ಆಗಿದ್ದು ಅಂತಂದ್ರೆ ಇವ್ರಿಗೆ ಪ್ರೊಡ್ಯೂಸರ್ಗೆ ಅಲ್ವಾ?
ನಿರ್ಮಾಪಕ ನಿರ್ದೇಶಕರಿಗೇನೆ ಹೊಡ್ತಾ ಬಿದ್ದಿದ್ದು.
ಯಾಕೆಂದ್ರೆ ನೋಡಿ, ನೀವು ಒಬ್ಬ ದರ್ಶನ್ ಅವ್ರ ಬಗ್ಗೆ ಮಾತಾಡ್ತಾನೆ, ಶಿವಣ್ಣನ್ ಬಗ್ಗೆ ಮಾತಾಡ್ತಾನೆ, ಲೆಜೆಂಡ್ ಹೀರೋ, ಆಮೇಲೆ ಧ್ರುವ ಅವ್ರ ಬಗ್ಗೆ ಮಾತಾಡ್ತಾನೆ.
ಹ್ಮ್ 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 ಹೌದು. ಹ್ಮ್
ಇದು ಏನಾಗುತ್ತೆ ಇಲ್ಲಿ ನೀವು ನೋಡಿರ್ಬೋದು, ಅಭಿಮಾನಿಗಳ ಬಳಗ ಯಾವ ಮಟ್ಟಿಗೆ ಇದೆ ದರ್ಶನ್ ಅವ್ರು ತಗೊಳ್ಳಿ ಅಲ್ವಾ?
ಹೌದು ಹೌದು ಹೌದು.
ದರ್ಶನ್ ಅವ್ರಿಗೆ ಯಾವ ಮಟ್ಟಿಗೆ ಇದೆ, ಶಿವಣ್ಣಿಗೆ ಯಾವ ಮಟ್ಟಿಗೆ ಇದೆ, ಇತ್ತೀಚೆಗೆ ಧ್ರುವ ಅವ್ರು ಬರ್ತಾ ಇದಾರೆ ಅವ್ರಿಗೆ ಅಲ್ವಾ?
ಹ್ಮ್ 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 ಹೌದು.
ಇದೇನಾಗುತ್ತೆ, ಇದು ಈ ದರ್ಶನ್ ಸರ್ಗೆ ಈ ವಿಷಯ ಗೊತ್ತಿಲ್ದೇನೂ ಇರ್ಬೋದು, ಗೊತ್ತು ಇರ್ಬೋದು, ಗೊತ್ತಿಲ್ದೇನೂ ಇರ್ಬೋದು.
ಹ್ಮ್ ಹೌದು.
ಆದ್ರೆ ಅವ್ರ ಅಭಿಮಾನಿಗಳು ಸುಮ್ನೆ ಇರಲ್ಲ. ಏನೋ ನಮ್ ಡಿ ಬಾಸ್ ಬಗ್ಗೆ ಹಿಂಗ್ ಮಾತಾಡ್ತೀಯಾ, ಶಿವಣ್ಣನ ಅಭಿಮಾನಿಗಳು ಹಾಗೇನೆ, ಶಿವಣ್ಣನ ಬಗ್ಗೆ ಮಾತಾಡ್ತೀಯಾ ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದೌದು.
ಈ ರೀತಿ ಹೋಗುತ್ತೆ. ಆಕ್ಚುಲಿ ನೀವು ನೋಡಿರ್ಬೋದು, ಆ ಪ್ರೊಡ್ಯೂಸರ್ ಪಾಪ ಕಟೌಟ್ ಹಾಕಿರ್ತಾನೆ ವೀರೇಶ್ ಥಿಯೇಟರ್ ಮುಂದ್ಗಡೆ, ಆ ಕಟೌಟ್ ಅನ್ನ ತೆಗ್ಸ್ಬಿಡ್ತಾನೆ.
ಹ್ಮ್ ಹ್ಮ್ ಹೌದೌದೌದೌದೌದು ಹೌದು.
ಯಾರ್ದು? ಮಡೆನೂರ್ ಮನುದು.
ಹಾ
ಯಾಕೆ? ಅವನಿಗೆ ಭಯ.
ಭಯ ಅಲ್ಲ, ಭಯ ಅನ್ನೋದಕ್ಕಿಂತ ಇನ್ನೊಂದು ಹೇಳ್ತೀನಿ, ಅದು ಶಿವಣ್ಣನ ಕಡೆಯವರು ಫೋನ್ ಮಾಡಿಸಿ ತಗ್ಸಿದ್ರು ಅಂತ ಅಂದ್ಬಿಟ್ಟು ನಿನ್ನೆ ಅವ್ರು ಕ್ಲಾರಿಟಿ ಕೊಟ್ರು.
ಯಾವ ಹ್ಮ್ ಹ್ಮ್
ಕಟೌಟ್ ಏನ್ ಮೊನ್ನೆ ನಾವು ಹೋಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿದ್ವಲ್ಲ, ಕಟೌಟ್ ಏನ್ ತೆಗಿತಾ ಇದ್ರು ಅದು ಶಿವಣ್ಣ ಅವ್ರ ಕಡೆಯವ್ರು ಹೇಳಿ ತಗ್ಸಿದ್ದಂತೆ, ಕಟೌಟ್ ತೆಗಿಬೇಕು ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಬಟ್ ಶಿವಣ್ಣಂಗೆ ಇದ್ರ ಬಗ್ಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ಅಂತ ಅವ್ರು ಅದನ್ನು ಮೆನ್ಷನ್ ಮಾಡಿ ಹೇಳಿದ್ರು ಯಾರು ನಿರ್ಮಾಪಕರು.
ಹ್ಮ್ ಹ್ಮ್
ಅಂದ್ರೆ ನೋಡಿ, ನೀವ್ ಹೇಳ್ದಾಗೆ ಒಂದ್ ಕಟೌಟು ಓಕೆ, ಇವ್ನ್ ಮಡೆನೂರು ಮನನೇ ಆಗ್ಲಿ ತುಂಬಾ ಕಷ್ಟ ಪಟ್ಕೊಂಡ್ ಬಂದಿರ್ತಾನೆ, ಇಂಥ ಓಟು ಬಿಟ್ ಕೆಲಸ ಏನಕ್ ಮಾಡ್ಬೇಕು?
ಹ್ಮ್
ಅಲ್ವಾ? ಈಗ ಹೆಣ್ಮಕ್ಳುಗಳು ಎಲ್ರಿಗೂ ಸರ್ವೇ ಸಾಧಾರಣವಾಗಿ ಎಲ್ರೂ ಏನೋ ಒಂದು ಫ್ರೆಂಡ್ಶಿಪ್ ಆಗೋ ಒಂದು ವಿಶ್ವಾಸದಲ್ಲೋ ಒಂದು ಆತ್ಮೀಯತೆಯಲ್ಲೋ ಏನೋ ಒಂದು ಚೆನ್ನಾಗಿರ್ತಾರೆ, ಆಯ್ತಾ? ಸೊ ಅದನ್ನ ಇಂಟಲೈಸ್ ಮಾಡ್ಕೊಂಡು ಓಕೆ ಇವನಿಗೆ ಮದುವೆ ಆಗಿ ಒಂದ್ ಮಗು ಇದ್ದು ಈ ಒಂದು ಕಿತ್ತೋದ್ ಕೆಲ್ಸಗಳು ಇವನಿಗೆ ಬೇಕಿತ್ತಾ ಮಡೆನೂರ್ ಮನುಗೆ? ಮತ್ತೆ ಇವಳು ಮಿಂಚುಗೆ, ಮಿಂಚು ಏನಪ್ಪಾ ಇವು, ಈ ಅಮ್ಮನ್ನ ನಾವು ಬಹಳ ಅದ್ಭುತವಾದಂತ ಕಲಾವಿದೆ ಹಂಗೆ ಹಿಂಗೆ ಅಂತ ತುಂಬಾ ಹೊಗಳ್ತಾ ಇದ್ವಿ ಮಿಂಚುನ. ಆದ್ರೆ ಒಂದು ಹೀರೋ ಜೀವನ ಹಾಳ್ ಮಾಡ್ತೀನಿ ಅಂತಂದ್ ಹೋಗ್ಬಿಟ್ಟು ಒಬ್ಬ ಹೀರೋನೂ ಅಲ್ಲ ಅವ್ನ್ ಬಿಡ್ರಿ, ಅವನು ಥರ್ಡ್ ಕ್ಲಾಸ್ ನನ್ ಮಗ, ಹೀರೋ ಆಗೋದಕ್ ನಾಲಾಯಕ್ ನನ್ ಮಗ ಅವನು, ಓಕೆನಾ? ಆದ್ರೆ ಪಾಪ ಅವಳು ಅವನ್ ಜೀವನ ಹಾಳ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಆ ನಿರ್ಮಾಪಕರು, ನಿರ್ದೇಶಕರು ಮತ್ತೆ ಹೀರೋಯಿನ್ ಅವ್ರ ಟೆಕ್ನಿಷಿಯನ್ಸ್ಗಳ ಜೀವನ ಹಾಳ್ ಮಾಡ್ಬಿಟ್ಲಲ್ಲ ಈ ಅಮ್ಮ. ಆ ನಿರ್ಮಾಪಕ ಈಗ ಇನ್ನೊಂದು ಈ ಸಿನಿಮಾ ಆಗಿದ ತಕ್ಷಣ ನೆಕ್ಸ್ಟ್ ಸಿನಿಮಾ ಟೇಕ್ ಓವರ್ ಮಾಡ್ಬೇಕು, ಹೊಸ ಕಲಾವಿದರುಗಳಿಗೆ ಅವಕಾಶ ಕೊಡೋಣ ಅಂತ ಇದ್ದವನು ಅವನು, ಯಾರು ನಿರ್ಮಾಪಕ. ಸೊ ಈಗ ಅವನಿಗೆ ಬಿದ್ದಿರೋ ಹೊಡೆತಕ್ಕೆ ಮತ್ತೆ ಇನ್ನೊಂದು ಸಿನಿಮಾ ಮಾಡೋ ತಾಕತ್ತಿದ್ಯಾ ಅವನಿಗೆ? ಪಾಪ ಅವನ ಪರಿಸ್ಥಿತಿ ಏನಾಗ್ಬೋದು? ಇವ್ರು ಏನ್ ಹೊಟ್ಟೆಗೆ ಅನ್ನ ತಿಂತಾರ, ಏನ್ ತಿಂತಾರೆ ಅನ್ಸುತ್ತೆ ಗೌಡ್ರು, ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ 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 ನೋಡಿ, ಇದು ಏನಾಯ್ತು, ಒಂದು ಈ ಒಂದು ಟೈಮ್ ನಲ್ಲಿ ಮಿಂಚು ಬಂದ್ಬಿಟ್ಟು ಅದು ಈ ಸಿನಿಮಾ ರಿಲೀಸ್ ಆಗುವಾಗ ಅಲ್ವಾ, ಇವ ಆ 3 ವರ್ಷಗಳು 4 ವರ್ಷಗಳಿಂದ ಈ ಒಂದು ಪ್ರೇಮ ಕಹಾನಿ ನಡೀತಾ ಇತ್ತು.
ಹ್ಮ್ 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 ನಾಳೆ ರಿಲೀಸ್ ಹ್ಮ್ ಹಾ
ಅವಾಗೆಲ್ಲ ಈ ರೀತಿ ಮೀಡಿಯಾಗಳ ಮುಂದೆ ಬರ್ದೇ ಇರ್ತಕ್ಕಂಥವಳು ಇವಳು.
ಹ್ಮ್ ಹ್ಮ್
ಈಗ ಸಿನಿಮಾ ರಿಲೀಸ್ ಆಗುವಂತ ಟೈಮ್ ನಲ್ಲಿ ಈ ರೀತಿ ಬಂದ್ಬಿಟ್ಟು ನನ್ಗೆ ಹಂಗ್ ಮಾಡ್ಬಿಟ್ಟ ಹಿಂಗ್ ಮಾಡ್ಬಿಟ್ಟ ರೇಪ್ ಮಾಡ್ಬಿಟ್ಟ.
ಹೇಳಿ. ಹ್ಮ್ ಹ್ಮ್
ಅಷ್ಟು ದಿನ ರೇಪ್ ಮಾಡಿದ್ದು ಇವಳಿಗೆ 3 ವರ್ಷಗಳಿಂದ ಗೊತ್ತೇ ಇರ್ಲಿಲ್ಲ.
ಗೊತ್ತೇ ಇರ್ಲಿಲ್ಲ.
ಇವಾಗ ಸಿನಿಮಾ ರಿಲೀಸ್ ಆಗೋ ಟೈಮ್ಗೆ ಎಲ್ಲ ಜ್ಞಾಪಕ ಬಂದ್ಬಿಡ್ತು, ಎಲ್ಲ ಮೈಂಡ್ ಬ್ಲಾಕ್ ಆಗಿತ್ತು.
ಹ್ಮ್ ಹ್ಮ್ ಹೇಳಿ.
ಅವಾಗೆಲ್ಲ ಬಂದು ತುಂಬ್ಕೊಬಿಟ್ಟು ಎಲ್ಲ ಇದಾಗ್ಬಿಟ್ಟು, ಓ ಇವಾಗ ನನಗೆಲ್ಲ ಈ ರೀತಿ ಮಾಡಿದ್ದಾನೆ ಅಂತ 3 ವರ್ಷ ಆದ್ಮೇಲೆ ಇವಳಿಗೆಲ್ಲ ಜ್ಞಾನೋದಯ ಆಗಿದೆ ಅಲ್ವಾ?
ಹಾ ಹಾ ಅಲ್ಲ, ಈ ಯೋಚನೆ ಮಾಡ್ರಿ ನೀವು, ಸಿಕ್ ಸಿಕ್ಕಿ ಜಾಗದಲ್ಲಿ ರೀಲ್ಸ್ ಮಾಡುವಾಗ ಇವಳಿಗೆ ಒಂದ್ ಯೋಚನೆ ಬರ್ಲಿಲ್ಲ.
ಹಾ,
ಈ ತರ ಆಗ್ತಾ ಇರ್ತಕ್ಕಂಥದ್ದು ಎಷ್ಟು ಅಮಾನವೀಯ ಕೃತ್ಯ ಇವೆಲ್ಲನ ಅಂತಂದಾಗ ನೋಡಿ, ಆ ನಿರ್ಮಾಪಕನ್ಗೆ ಈಗ ನ್ಯಾಯ ಕೊಡ್ಸೋರು ಯಾರಂಗಾದ್ರೆ? ಇವ್ರ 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 ಮನೆ ಹಾಳ್ ಮಾಡ್ಕೊಂಡು ಇವ್ರು ಅವ್ರಿಗೆ ಅವ್ರಿಗೆ ಅದೇನೇನೋ ಅಂತಾರಲ್ಲ, ಹಂಗ ಇವ್ರ ಇವ್ರ ಜೊತೆಗೆ ಇವ್ರ ಇವ್ರ ಇಷ್ಟ ಬಂದಿದ್ದ ಜಾಗಕ್ಕೆ ಇಷ್ಟ ಬಂದಿದ್ ಕಡೆಗೆ ಓಡಾಡ್ಕೊಂಡು ಇವ್ರು ಇದನ್ ಮಾಡ್ತಾ ಬಂದ್ರು. ಸೊ ಈಗ ನಿರ್ಮಾಪಕನ ಕತೆ ಏನು, ಆ ನಿರ್ದೇಶಕನ ಕತೆ ಏನು, ಆ ನಟಿ ಕತೆ ಏನು?
ಅಲ್ಲ ಅದೇ ನೋಡಿ, ಇವನ್ಗೆ ಜಾಸ್ತಿ ಆಗಿತ್ತು ಮಡೆನೂರ್ ಮನುಗೆ, ಆಯ್ತಾ?
ಹ್ಮ್ ಹಾ ಹಾ ಹಾ
ಅವನ್ಗೆ ಜಾಸ್ತಿಯಾಗಿ ಒಂದು ಹೆಂಡತಿಯನ್ನ ಬಿಟ್ಟು ಮತ್ತೊಬ್ಬಳನ್ನ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡ್ದ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅವಳು ಸರಿಯಾಗಿ ಸರಿಯಾದ ಟೈಮ್ ನಲ್ಲಿ ಅವನಿಗೆ ಇಟ್ಲು, ಆಪಿಟ್ಲು.
ಹ್ಮ್ ಹ್ಮ್
ಯಾವಾಗ ಸಿನಿಮಾ ಸರಿಯಾಗಿ ರಿಲೀಸ್ ಆಗಿ ರಿಲೀಸ್ ಆಗೋ ಟೈಮ್ಗೆ ಆಕ್ಚುಲಿ ಇವನ್ ಅನ್ಕೊಬಿಟ್ಟ ಏನು, ಅವನೇ ಒಂದು ಆಡಿಯೋದಲ್ಲಿ ಹೇಳ್ತಾನೆ, ಏ ಶಿವಣ್ಣ ಇನ್ನೊಂದ್ 6 ವರ್ಷ ಅವ್ರು ತೀರೋಗ್ತಾರೆ, ದರ್ಶನ್ ಅವರು ಇನ್ನೇನು ಅವ್ರದ್ದು ಇನ್ನೊಂದ್ 5 ವರ್ಷ ಮುಗ್ದೋಗುತ್ತೆ ಅವ್ರದ್ದು, ಆಮೇಲೆ ಧ್ರುವ ಅವ್ರದ್ದು ಮುಗ್ದೋಗುತ್ತೆ, ನೆಕ್ಸ್ಟ್ ನಾನೇ.
ಹ್ಮ್ ಹ್ಮ್ ಹಾ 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 ನಾನೇ ಹಬ್ಬ ಏನೋ ಅವ್ರೆಲ್ರನ್ನೂ ಆಳ ಅಂತ ಬಲಭೀಮನ ಅದೇನೋ ಅಂತಾನೆ, ಗಂಡುಗಲ್ಲಿನ ನಾನೇ ಅಂತ ಅಂದ್ಬಿಟ್ಟೇನೋ ಹೇಳ್ತಾನೆ.
ಹಾ
ಎಂತ ಎಂತ ಕ್ರೂರವಾದಂತ ಮನಸ್ಥಿತಿ ಅಂದ್ರೆ, ಇನ್ನ ಮನು ಅನ್ನೋದೇನಾದ್ರು ಕನ್ಫರ್ಮ್ ಆಯ್ತು ಅಂತಂದ್ರೆ ಸತ್ಯವಾಗಿ ಉಪ್ಪಿನಕಾಯಿ ಹಾಕೋದಂತೂ ಗ್ಯಾರಂಟಿ. ಎಲ್ಲಾ ಫ್ಯಾನ್ಸ್ಗಳು 3 ಜನದ ಹೀರೋಗಳು ಅಂತಂದ್ರೆ ಕರ್ನಾಟಕಕ್ಕೆ ಒಂದ್ ಸ್ತಂಭದ ತರ ಇರ್ತಕ್ಕಂಥವ್ರು. ಸೊ ಈ ಹೀರೋ ಫ್ಯಾನ್ಸ್ಗಳೆಲ್ರೂನು ನುಗ್ಬಿಟ್ರು ಅಂತಂದ್ರೆ ಮಡೆನೂರ್ ಮನು ಉಪ್ಪಿನಕಾಯಿ ಆಗೋಗೋದ್ರಲ್ಲಿ ಯಾವುದೇ ಡೌಟ್ಸ್ ಇಲ್ಲ. ಮತ್ತೆ ಸಿನಿಮಾ ಚೇಂಬರ್ ಕೂಡ ಈಗ ಸಾರಾ ಗೋವಿಂದ್ ಅವರು ಕೂಡ ಬಹಳ ಮಹತ್ವವಾದಂತ ಹೇಳಿಕೆಗಳನ್ನ ಕೊಟ್ರು ಮೊನ್ನೆ. ಮಡೆನೂರ್ ಮನುನ ಯಾವುದೇ ಕಾರಣಕ್ಕೂ ಸಿನಿಮಾ ಕ್ಷೇತ್ರಕ್ಕೆ ಅವನನ್ನ ಪಾದಾರ್ಪಣೆ ಮಾಡಿಸೋದೇ ಇಲ್ಲ, ಇನ್ಮೇಲೆ ಮುಗೀತು, ಅವ್ನ್ ಬ್ಯಾನು ಅನ್ನೋ ಒಂದು ಮಾತುಗಳನ್ನೇ ಹೇಳ್ತಾ ಬಂದಿದ್ರು ಸಾರಾ ಗೋವಿಂದ್ ಅವರು.
ಹ್ಮ್ ಹ್ಮ್
ಸೊ ಎಂಡ್ ಆಫ್ ಮೂಮೆಂಟು ಅಂತ ಬಂದಾಗ ಅದೇನೋ ಅಂತಾರಲ್ಲ, ತಿಂಡಿ ಹೆಚ್ಚಾಗಿ ತಿಮುರು ಹೆಚ್ಚಾಗಿ ಈ ತರ ಎಲ್ಲ ಕಚಡ ಕೆಲಸಗಳನ್ನ ಮಾಡ್ಕೊಳ್ತಕ್ಕಂಥದ್ದು ವಿಪರ್ಯಾಸವೇ ಸರಿ. ಯಾಕೆಂದ್ರೆ ಒಬ್ಬ ಬಡತನದ ಫ್ಯಾಮಿಲಿಯಿಂದ ಬಂದಿರತಕ್ಕಂಥವ್ನಿಗೆ ಅವನು ಬಂದಿರತಕ್ಕಂಥ ಒಂದೇನಂತಾರೆ ಹಿಂದೆ ಬಂದಿರತಕ್ಕಂಥ ದಾರಿನ ಮರಿಬಾರ್ದು. ಇವನು ಹೆಂಡ್ತಿ ಇದ್ದು ಮಗಳಿದ್ ಮಗು ಇದ್ದು ಒಂದು ಆ ಮಗು ಇದ್ದು ಇವನಿಗೆ ಇನ್ನೊಂದು ಹೆಣ್ಣಿನ ಸವಾಸ ಬೇಕಾಗಿತ್ತ. ಮತ್ತೆ ಆ ಹೆಣ್ಣಿನ ಎಂತ ಮನಸ್ಥಿತಿ, ಕೆಟ್ಟ ಮನಸ್ಥಿತಿ. ಓಕೆ, ಫಸ್ಟ್ ಆದಾಗ ಅವಳಿಗೆ ರೇಪ್ ಮಾಡಿದ್ದ ಅಂತ ಅಂದ್ಬಿಟ್ಟು ಹೇಳುವಂತ ಒಂದು ಕೆಲಸ ಮಾಡ್ತಾರೆ ಮಿಂಚು ಅವರು. ಓಕೆನಾ? ಅವತ್ತಿನಿಂದ ಏನು ಅತ್ಯಾಚಾರಕ್ಕೊಳಗಾಗಿದ್ದಂತ ಒಂದು ಹೆಣ್ಮಗು ಅವತ್ತಿನಿಂದ ಬಾಯಲ್ಲಿ ಏನಾದ್ರು ತುರಿಕೊಂಡಿತ್ತ, ತುತ್ತಿಗಿತ್ತೇನಾದ್ರು ತುರಿಕೊಂಡಿದ್ಲಾ ಎಮ್ಮ? ಅದಾದ್ಮೇಲೆ ಈಗ ನೋಡಿದ್ರೆ ದಿಢೀರ್ ಅಂತ ಅನ್ಬಿಟ್ಟು ನನ್ಗೆ ಅಲ್ಲಿ ಏನಾಯ್ತು, ಮನು ಈ ತರ ಮಾಡದ್ನ, ಮನುನ ಹಿಂಗ್ ಮಾಡ್ತಾ ಇರೋದು ಅಂತ ಅನ್ಬಿಟ್ಟು ನನಗೆ ಗೊತ್ತಾಗ್ಲಿಲ್ಲ, ಬ್ಲಾಂಕ್ ಆಗೋದೆ. ಓಕೆ, 3 ವರ್ಷಗಳಿಂದನೂ ಮನು ಸಿಕ್ ಸಿಕ್ಕದಾಗ ಬಂದು ಮನೆಗ್ ಬಂದು ಟಾರ್ಚರ್ ಕೊಡ್ತಾ ಇದ್ದಾಗ ಎಮ್ಮನ್ಗೆ 3 ವರ್ಷದಿಂದನೂ ಏನಾದ್ರು ತುರಿಕೊಂಡಿದ್ಲ ಬಾಯಲ್ಲಿ, ಅಥವಾ ಇವು ಈ ಅಮ್ಮ ಹಿಂಗೇನಾದ್ರೂ ಅಂದ್ರೆ ಬುದ್ಧಿ ಭ್ರಮಣೆ ಏನಾದ್ರು ಆಗಿ ಮೆಂಟಲ್ ಗಿಂಟಲ್ ಏನಾದ್ರು ಆಗಿತ್ತಾ? ಈಗ ದಿಢೀರ್ ಅಂತ ಅನ್ಬಿಟ್ಟು ಎಲ್ಲ ನಾವು ಸಿನಿಮಾ ನೋಡ್ಬಿಟ್ಟು ಅಥವಾ ಯಾವ್ದೋ ಒಂದು ಟ್ರೈಲರ್ ಟೀಸರ್ ನೋಡ್ಬಿಟ್ಟು ಏನಾದ್ರು ಎಲ್ಲ ಜ್ಞಾಪಕ ಬಂದ್ಬಿಡ್ತಾ? ಎಂತ ಒಂದು ಸಮಾಜಕ್ಕೆ ಮಾರಕವಾದಂತವ್ರು ಯಾರಪ್ಪ ಅಂತಂದ್ರೆ ಇಂಥವ್ರು ಅಂತಂದು ಹೇಳೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಮನು ಅಂತವ್ರು ಮತ್ತೆ ಇಂಥ ಮಿಂಚು ಅಂತವ್ರು. ಯಾಕೆಂದ್ರೆ ಒಂದ್ ಹೆಣ್ಣನ್ನ ಯೂಸ್ ಮಾಡ್ಕೊಳ್ತಕ್ಕಂಥದ್ದಾಗ್ಬೋದು, ಅಥವಾ ಒಂದು ಗಂಡನ್ನ ಯೂಸ್ ಮಾಡ್ಕೊಳ್ತಕ್ಕಂಥದ್ದಾಗ್ಬೋದು, ಅಥವಾ ಒಂದು ಸಿನಿಮಾ ಅನ್ನೋದು ಅವನ್ ಜೀವನ ಹಾಳು ಮಾಡೋದಕ್ಕೆ ಇವಳಿಗೆ ಸಾವಿರ ದಾರಿ ಇತ್ತು. ಓಕೆನಾ? ನನ್ ಜೀವನ ಇವನ್ ಹಿಂಗೆ ಹಾಳು ಮಾಡ್ಬಿಟ್ಟಿದ್ದಾನೆ, ನಾನು ಅವನ್ ಜೀವನ ಹಾಳು ಅದ್ ಅವರ ಒಂದು ಪರ್ಸನಲ್ ವಿಷಯ, ಅವ್ರಿಗೆ ಬಿಟ್ಟಂತ ವಿಚಾರ. ಸಿನಿಮಾಕ್ಕೆ, ಆ ಸಿನಿಮಾದ ನಿರ್ಮಾಪಕರಿಗೆ ಇವರು ಈ ಮಟ್ಟದ ಒಂದು ಕೃತ್ಯ ಮಾಡ್ತಕ್ಕಂಥದ್ದು ಎಷ್ಟ್ರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನಿಜವಾಗ್ಲೂ.
ಹ್ಮ್
ಈಗ ಮಡೆನೂರು ಮನುಗೆ 14 ದಿನಗಳ ಒಂದು ನ್ಯಾಯಾಂಗ ಬಂಧನದಲ್ಲಿ ಇಟ್ಟಿರ್ತಕ್ಕಂಥದ್ದು ಏನ್ ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥದ್ದು ಇದೆಲ್ಲ.
ನ್ಯಾಯಾಂಗ ಬಂಧನ ಇದೆ.
ಓಕೆನಾ? ನೋಡಿ, ಮತ್ತೆ ಚಾನೆಲ್ನವ್ರಿಗೂ ಕೂಡ ಪಾಪ ಯಾರೇ ಆಗ್ಲಿ ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥವ್ರು ಹೆಂಗ್ ಮಾಡ್ತಾರೆ?
ಈಗ ನೋಡಿ, ಇಲ್ಲಿ ಇಲ್ಲಿ ಬಂಧನಕ್ಕೆ ಇಟ್ಟಿರೋದು ಯಾಕೆ ಅಂತಂದ್ರೆ ಆಕ್ಚುಲಿ ಇದು ರೇಪ್ ಕೇಸು ಅಂತ ಆಕ್ಚುಲಿ ಯಮ್ಮ ಕೊಟ್ಟಿರ್ತಕ್ಕಂಥದ್ದು, ಆಯ್ತಾ?
ಹ್ಮ್, ಹೌದೌದು, ಹೌದು. ಹ್ಮ್
ಇದು ಏನೋ ಕಾನೂನಿನ ಮುಖಾಂತರ ಹೋದ್ರೆ ಆಕ್ಚುಲಿ ಇದು ರೇಪ್ ಕೇಸ್.
ಹ್ಮ್
ಈ ಅಪ್ಪ ಹೇಳ್ತಾನೆ ಏನು, ದರ್ಶನ್ ಅವರ ಕ್ರೇಜು ಮುಗ್ದೇ ಹೋಗ್ಬಿಡ್ತು, ದರ್ಶನ್ ಅವರ ಕ್ರೇಜು ಮುಗ್ದೋಯ್ತು ಅಂತ ಈತ ಹೇಳ್ಬೇಕಾಗಿಲ್ಲ ಅಲ್ವಾ?
ಹ್ಮ್ ಹ್ಮ್ ಅಲ್ವಾ? ಹಾ
ಅದನ್ನ ದರ್ಶನ್ ಅವರ ಅಭಿಮಾನಿಗಳು, ದರ್ಶನ್ ಅವ್ರು ಏನ್ ಕಟ್ಕೊಂಡಿದ್ದಾರೆ ಸಾಮ್ರಾಜ್ಯ ಅದು ಹೇಳುತ್ತೆ.
ಹಾ, ಹೌದು,
ಆಕ್ಚುಲಿ ಅದ್ ಏನು ಮುಗ್ದೋಗುತ್ತಾ ಮುಗ್ದೋಗಲ್ವಾ ಅಂತ ಈಗ ಜೈಲ್ದು ಏನು ಈ ವನವಾಸ ಅಂತಾರಲ್ಲ, ಆ ವನವಾಸ ಮುಗಿಸಿ ಅವನು ಹೊರಗಡೆ ಬಂದಾಗ ಅವ್ನು ಗೊತ್ತಾಗುತ್ತೆ. ಯಾಕೆಂದ್ರೆ ಡೆವಿಲ್ ಸಿನಿಮಾ ಬರ್ಲಿ ಅಂತ ಇವಾಗ್ಲೂ ಕೂಡ ಇಡೀ ಕರ್ನಾಟಕದ ಜನ ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದಾರೆ.
ಗೊತ್ತಾಗತ್ತೆ, ಕಾಯ್ತಾ ಇರ್ತಾರೆ.
ಆಯ್ತಾ?
ಖಂಡಿತ.
ಯಾಕಂದ್ರೆ ಡೆವಿಲ್ ಸಿನಿಮಾ ಒಂದು ಆ ಒಂದು ಸಿನಿಮಾ ರಿಲೀಸ್ ಆಗ್ಬಿಟ್ರೆ ಸುಮಾರು ಚಿತ್ರಮಂದಿರ ಅಂದ್ರೆ ಚಿತ್ರಮಂದಿರಗಳಿಗೆ ಅವ್ರಿಗಾಗಿರ್ಬೋದು, ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗಾಗಿರ್ಬೋದು, ಈ ಕನ್ನಡ ಚಲನಚಿತ್ರ ರಂಗವನ್ನ ನಂಬ್ಕೊಂಡಿರ್ತಕ್ಕಂಥವ್ರಿಗಾಗ್ಬೋದು, ಲಕ್ಷಾಂತರ ಜನಕ್ಕೆ ಒಂದು ಊಟ ಸಿಗುತ್ತೆ ಅಂತ ಹೇಳ್ಬೋದು.
ಖಂಡಿತ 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 ಖಂಡಿತ.
ಆಯ್ತಾ? ಈ ಒಂದು ಸಿನಿಮಾ ರಿಲೀಸ್ ಆದ್ರೆ ಅದ್ರಲ್ಲೂ ಅಭಿಮಾನಿಗಳು ನಿಜವಾಗ್ಲೂ ಹಬ್ಬ ಮಾಡೋಕ್ಕೋಸ್ಕರ ಕಾಯ್ತಾ ಇದ್ದಾರೆ ಸ್ವಾಮಿ ಡೆವಿಲ್ ಸಿನಿಮಾನ.
ಕಾಯ್ತಾ ಇದ್ದಾರೆ. ಹೌದು.
ಡೆವಿಲ್ ಸಿನಿಮಾ ರಿಲೀಸ್ ಆದ್ರೆ ಕರ್ನಾಟಕದ ಚಿತ್ರಮಂದಿರದ ಏನ್ ಇವಾಗ ಏನ್ ಅನ್ಕೊಂಡಿದ್ದಾರೆ, ಸಿನಿಮಾಗಳು ಓಡ್ತಾ ಇಲ್ಲ ಹಂಗೆ ಹಿಂಗೆ ಅಂತ ಏನ್ ಅನ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ತಲೆ ಕೆಳಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಡೆವಿಲ್ ಸಿನಿಮಾಗೆ ಆ ಒಂದು ಪವರ್ ಇದೆ.
ಖಂಡಿತ.
ಅದು ಡೈರೆಕ್ಟರ್ ಕೂಡ ನೀವು ನೋಡಿರ್ಬೋದು, ಎಂತೆಂತ ಅದ್ಭುತವಾದ ಸಿನಿಮಾಗಳನ್ನ ಕೊಟ್ಟಿರ್ತಕ್ಕಂಥವ್ರು.
ಹೌದು.
ಹಾಗಾಗಿ ಒಂದು ಕಡೆ ಅದೊಂದು ಹೋಪ್ ಇದೆ, ಇನ್ನೊಂದು ಕಡೆ ದರ್ಶನ್ ಅವರ ಸಿನಿಮಾವನ್ನ ನೋಡ್ಬೇಕು.
ಹ್ಮ್.
ಯಾಕೆಂದ್ರೆ ದರ್ಶನ್ ಅವರದ್ದು ಏನೇನೆಲ್ಲ ಕಾಂಟ್ರವರ್ಸಿಗಳಾಯ್ತು, ಅದಾದ ನಂತರ ರಿಲೀಸ್ ಆಗ್ತಾ ಇರ್ತಕ್ಕಂಥ ಸಿನಿಮಾ ಇದು ಡೆವಿಲ್.
ಹೌದು.
ಇದು ಸಾಮಾನ್ಯವಾಗಿ ಎಲ್ಲ ಜನಾಂಗದವರು ಕೂಡ, ಏನು ನಮ್ಮ ಕರ್ನಾಟಕ ಅಲ್ಲ ಬೇರೆ ಕಡೆಯವರು ಕೂಡ ಕಾಯ್ತಾ ಇದ್ದಾರೆ, ಎಸ್ ಯಾವ ರೀತಿ ಇರ್ಬೋದು ಸಿನಿಮಾ ಅಂತ.
ಹ್ಮ್ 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 ಹ್ಮ್.
ಆಮೇಲೆ ಈ ಡೆವಿಲ್ ಸಿನಿಮಾದ ಬಗ್ಗೆ ಈ ಅಪ್ಪನ್ಗೊಂದ್ ಮಾತು ಗೊತ್ತಿಲ್ಲ ಅಂತ ಕಾಣಿಸುತ್ತೆ ಯಾರಿಗೆ, ಈ ಮಡೆನೂರು ಮನುಗೆ.
<laughs> ಮನು.
ಏನು ಅಂತಂದ್ರೆ, ಈ ಎಲ್ಲ ಏನ್ ಕಾಂಟ್ರವರ್ಸಿಗಳಾಯ್ತು, ಇದಾದ ನಂತರ ಕೆಲವೊಂದ್ ಮಾತುಗಳು ಕೇಳಿ ಬರ್ತಾ ಇದೆ.
ಹಾ.
ಇಲ್ಲ ಈಗ ಏನ್ ನಡೆದಿದೆ ಅದಕ್ಕೆ ತಕ್ಕಂತ ಸ್ವಲ್ಪ ಇದು ಕತೆ ಮತ್ತು ಚಿತ್ರಕಥೆಯನ್ನು ಸ್ವಲ್ಪ ಇದ್ ಮಾಡ್ಕೊಂಡಿದ್ದಾರೆ, ಚೇಂಜ್ ಮಾಡ್ಕೊಂಡಿದ್ದಾರೆ, ಇನ್ನು ತುಂಬಾ ಅದ್ಭುತವಾಗಿರುತ್ತೆ ಸಿನಿಮಾ. ಯಾಕಂದ್ರೆ ಜನ ಆ ರೀತಿ ಇದು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಇದು ಬೇಕು ದರ್ಶನ್ ಅವ್ರದ್ದು ಇದೆಲ್ಲ ಕಾಂಟ್ರವರ್ಸಿಗಳಾಯ್ತು, ಜೈಲ್ಗೆ ಹೋಗಿದ್ ಬಂದ್ರು, ಅದಾಯ್ತು ಇದಾಯ್ತು, ಈಗ ಅವ್ರನ್ನ ನಾವು ನೋಡೋ ದೃಷ್ಟಿಕೋನನೇ ಬೇರೆ ಆಯ್ತು.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಇದು ಬೇಕು ಅಂತ ಕಾಯ್ತಾ ಇರ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಚೇಂಜಸ್ ಗಳಾಗಿದೆ ಅಂತೆಲ್ಲ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಆಕ್ಚುಲಿ ಈ ಒಂದು ಸಿನಿಮಾ ಡೆವಿಲ್ ಸಿನಿಮಾ ಇಂಟ್ರೆಸ್ಟ್ ಮೂಡಿಸಿರೋದೇ ಅದಕ್ಕೋಸ್ಕರ, ಹೌದಾ?
ಹೌದು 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 ಹೌದು.
ಹಂಗಾಗಿ ಡೆವಿಲ್ ಸಿನಿಮಾ ಬಂದ್ರೆ ಆಕ್ಚುಲಿ ಅವ್ನು ಹೊರಗಡೆ ಬರ್ತಾನೆ, ಬಂದ ಮೇಕೆ ಅದು ಯಾವ ರೀತಿ ಓಡುತ್ತೆ, ಅವರ ಕ್ರೇಜ್ ಏನು, ಅವರ ಕ್ರೇಜ್ ಮುಂದೆ ಹೇಗಿರುತ್ತೆ, ಅವರ ಸಿನಿಮಾಗಳ ಪವರ್ ಏನು ಅಂತ ಮತ್ತೊಮ್ಮೆ ತಿಳ್ಕೊತಾನೆ ಅವನು.
ಹ್ಮ್ ಹ್ಮ್ ಹ್ಮ್. ಖಂಡಿತ, ಖಂಡಿತವಾಗಿ ಸತ್ಯ, 100% ಸತ್ಯ.
ಏನಂತೀರಿ?
ಯಾಕೆ ಅಂತಂದ್ರೆ ನೋಡಿ, ಇಂಥ ಅಲ್ಪ ಮನಸ್ಥಿತಿ ಇರ್ತಕ್ಕಂಥವ್ರಿಗೆ ಏನ್ ಹೇಳಿದ್ರು ಕೂಡ ಕಮ್ಮಿನೇನೆ. ಅವ್ನು ಹೊರಗಡೆ ಬಂದಾಗ ಇನ್ನು ಊರ್ನಲ್ಲೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಆ ಪಶ್ಚಾತ್ತಾಪದ ಹಳಿಯಲ್ಲಿನೇ ಮುಳುಗೋಗ್ಬೇಕಾಗತ್ತೆ ಅವನು. ಸೊ ಆತರ ಒಂದು ಇನ್ಸಿಡೆಂಟ್ ಅಂತೂ ಆಗೋದು ಖಂಡಿತವಾಗಿ ಸತ್ಯ. ಇಂಥ ಮಡೆನೂರ್ ಮನು ಅಂತವ್ರೆ ಅಂತಲ್ಲ, ಇನ್ನೂ ಅನೇಕ ಜನರಿದ್ದಾರೆ. ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀವಿ ಅಂತ ಅನ್ಬಿಟ್ಟು ಹೇಳುವಂತ, ಅಂದ್ರೆ ಹೆಣ್ಮಕ್ಳನ್ನ ಯೂಸ್ ಮಾಡ್ಕೊಳ್ತಕ್ಕಂತ ನೀಚರು, ಓಕೆನಾ? ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀವಿ ಅಂತ ಅನ್ಬಿಟ್ಟು ಗಂಡ್ಮಕ್ಳ ಹತ್ರ ದುಡ್ಡಿಸ್ಕೊಳ್ತಕ್ಕಂತ ಅಧಮರು, ಇಂಥವ್ರೆಲ್ಲ ತುಂಬಾ ಜನ ಇದ್ದಾರೆ. ಸೊ ಆದಷ್ಟು ಬೇಗ ಇಂಥವ್ರನ್ನೆಲ್ಲ ಹೊರಗಡೆ ಎಳೆದ್ಬಿಟ್ಟು ಹಿಂಗೆ ಮಡೆನೂರು ಮನುಗ್ ಆಯ್ತಲ್ಲ ಶಾಸ್ತ್ರಿ, ಈ ಒಂದು ಶಾಸ್ತಿನೇನೆ ಎಲ್ಲಾ ಒಂದು ಏನ್ ಈ ತರ ಅನಾಚಾರ ಮಾಡ್ತಾ ಇರ್ತಕ್ಕಂಥವ್ರು ಯಾರ್ಯಾರಿದ್ದಾರೆ ಇವ್ರಿಗೆಲ್ಲ ಆದಷ್ಟು ಬೇಗ ಒಂದು ಶಿಕ್ಷೆ ಆಗ್ಬೇಕು ಅನ್ನೋದೇನೆ ಒಂದು ಮೂಲ ಉದ್ದೇಶ. ಯಾಕೆಂದ್ರೆ ಎಷ್ಟೋ ಬಡ ಮಕ್ಕಳುಗಳು, ಬಡ ಕಲಾವಿದರುಗಳು ರೇ, ಇಂಥ ಕಚಡ ಮನಸ್ಥಿತಿ ಇರೋರಿಂದನ ಎಷ್ಟೋ ಜನ ಬಡ ಕಲಾವಿದರುಗಳಿಗೆ ಇವತ್ತಿಗೂ ಕೂಡ ಅವಕಾಶ ಇಲ್ದೇನೆ ಅವಕಾಶ ಮುಕ್ತರಾಗಿ, ಅಂದ್ರೆ ವಿಮುಕ್ತರಾಗಿ ಒದ್ದಾಡ್ತಾ ಇರ್ತಕ್ಕಂಥ ಉದಾಹರಣೆಗಳು ಸಾವಿರ ಸಿಗ್ತವೆ. ಎಸ್, ಇಂಥವ್ರಿಗೆ ಅವಕಾಶ ಕೊಡೋದಕ್ಕೂ ಅದು ಅದು ಅಂದ್ರೆ ಇಂಥವ್ರ ಅವಕಾಶ ಪಡ್ಕೊಳ್ಳೋದಕ್ಕೂ ಕೂಡ ಅನರ್ಹರು ಅಂತ ಅಂದ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಎಸ್.